Hi everyone, welcome to Anu's World. ಕತೆಗಳ ಪ್ರಪಂಚಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ ಮತ್ತು ಸುಸ್ವಾಗತ. ಪಾಂಡವರ ವನವಾಸ ಮತ್ತು ಅಜ್ಞಾತವಾಸ ಹೇಗಿರುತ್ತೆ, ಜೂಜಾಟದ ಪ್ರಭಾವ ಏನಾಗುತ್ತೆ ಒಂದು ಹೆಣ್ಣಿನ ಮೇಲೆ ಅನ್ನೋದನ್ನು ಈ ಕಥೆಯಲ್ಲಿ ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ, ಆಲ್ ಬಟನ್ ಮರೀದೆ ಸೆಲೆಕ್ಟ್ ಮಾಡಿ. ನಾನು ಯಾವುದೇ ಹೊಸ ವೀಡಿಯೋ ಹಾಕಿದ್ರೂ ಕೂಡ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ವಸ್ತ್ರಾಪಹರಣ ದೃಶ್ಯವನ್ನು ನೋಡಲಾರದೆ ಎಷ್ಟೋ ಜನ ತಮ್ಮ ಕಣ್ಣುಗಳನ್ನ ಮುಚ್ಚುತ್ತಾರೆ. ಸಭೆಯಲ್ಲಿ ಇದ್ದ ಪ್ರತಿಯೊಬ್ಬರಿಗೂ ದುರ್ಯೋಧನನನ್ನು ಕತ್ತರಿಸಿ ಹಾಕುವಷ್ಟು ಕೋಪ. ಆದರೂ ಯಾರು ಏನನ್ನೂ ಮಾಡಲಾಗುತ್ತಿಲ್ಲ. ಪಾಂಡವರು ಕೂಡ ಸುಮ್ಮನೆ ನಿಂತು ನೋಡುವಂತಾಯಿತು. ಆ ಸಭೆಯಲ್ಲಿ ಕೌರವರ ಕ್ರೂರ ನಗು ಹಾಗೂ ದ್ರೌಪದಿಯ ಆರ್ತನಾದ ಬಿಟ್ಟು ಬೇರೇನೂ ಕೇಳಿಸುತ್ತಿಲ್ಲ. ಆಗ ದ್ರೌಪದಿಯು ತಲೆ ತಗ್ಗಿಸಿ ಕುಳಿತಿದ್ದ ಪಾಂಡವರನ್ನು ನೋಡಿ, ಚರಿತ್ರೆಯಲ್ಲಿ ದೊಡ್ಡ ವೀರರು ಎಂದು ಕರೆಸಿಕೊಳ್ಳುತ್ತಿರುವ ವೀರರು ನೀವು ಕನಿಷ್ಠ ಪಕ್ಷ ನಿಮ್ಮ ಹೆಂಡತಿಯನ್ನು ಕಾಪಾಡಿಕೊಳ್ಳಲು ಆಗದೆ ಕುಳಿತಿದ್ದೀರಾ. ಇದೇನು ನೀವು ನಿಮ್ಮ ಹೆಂಡತಿಗೆ ಕೊಡುವಂತಹ ಬೆಲೆ, ಗೌರವ? ಇಷ್ಟಕ್ಕೂ ನೀವು ಗಂಡಸರೇ ಅಥವಾ ನಪುಂಸಕರೇ? ಅರ್ಜುನ, ಮತ್ಸ್ಯಯಂತ್ರವನ್ನು ಭೇದಿಸುವುದಷ್ಟೇ ಅಲ್ಲ ವೀರತ್ವ ಎಂದರೆ. ನಿನ್ನ ಶತ್ರು ನಿನ್ನ ಹೆಂಡತಿಯ ಕೂದಲಿಗೆ ಕೈ ಹಾಕಿದನೆಂದರೆ ಮರುಕ್ಷಣವೇ ಅವನ ತಲೆ ಕಡಿದು ನಿನ್ನ ಹೆಂಡತಿಯ ಕಾಲ ಬಳಿ ಇಡುವವನೇ ನಿಜವಾದ ವೀರ ಅಂತ ನೊಂದು ದ್ರೌಪದಿ ಹೇಳ್ತಾಳೆ. ಓ ಭೀಷ್ಮ ಪಿತಾಮಹರೇ, ಕುರುವಂಶ ಮಹಾತ್ಮರೇ, ನಿಮ್ಮ ಮೊಮ್ಮಕ್ಕಳು ತುಂಬಿದ ಸಭೆಯಲ್ಲಿ ಒಂದು ಹೆಣ್ಣನ್ನು ಇಷ್ಟು ದಾರುಣವಾಗಿ ನಡೆಸಿಕೊಳ್ಳುತ್ತಿದ್ದರೆ ಇಷ್ಟು ಮೌನವಾಗಿ ನೋಡುತ್ತಿದ್ದೀರಲ್ಲ, ಇದೇನ ನಿಮ್ಮ ದೊಡ್ಡತನ? ಇದೇನ ನಿಮ್ಮ ಸಂಸ್ಕಾರ? ಗುರು ಎಂದರೆ ಯುದ್ಧವಿದ್ಯೆ ಕಲಿಸುವುದು ಮಾತ್ರವಲ್ಲ, ಗುರು ಎಂದರೆ ವಿದ್ಯೆ ಜೊತೆ ಸಂಸ್ಕಾರವನ್ನು ಕಲಿಸಬೇಕು. ನಿಮಗಿದು ಗೊತ್ತಿಲ್ವಾ ದ್ರೋಣ ಗುರುದೇವರೇ? ನಿಮ್ಮ ಶಿಷ್ಯಂದಿರಿಗೆ ನೀವು ಕಲಿಸಿರುವ ಸಂಸ್ಕಾರ ಇದೇನಾ ಅಂತ ಗುರು ದ್ರೋಣಾಚಾರ್ಯರನ್ನು ದ್ರೌಪದಿ ಕೋಪದಿಂದ ಕೇಳ್ತಾಳೆ. ಇಲ್ಲಿ ಎಷ್ಟೋ ಸಾವಿರ ಜನರಿದ್ದೀರಿ, ಒಂದು ತಪ್ಪನ್ನು ಎದುರಿಸಲು ಯಾರಿಗೂ ಶಕ್ತಿ ಇಲ್ಲವೇ? ಇಂದು ನಾನು ಹೇಳುತ್ತಿರುವೆ, ನನ್ನ ಹೊಟ್ಟೆ ಉರಿಸಿದ ಪ್ರತಿಯೊಬ್ಬರೂ ನಾಯಿಗಿಂತಲೂ ಹೀನಾಯವಾಗಿ ಸಾಯುತ್ತೀರ, ನಾಯಿಗಿಂತಲೂ ಹೀನಾಯವಾಗಿ. ಕೊನೆಯದಾಗಿ ದುರ್ಯೋಧನನ್ನು ನೋಡಿ, ಇದು ಅಧರ್ಮ, ನೀನು ಮಾಡುತ್ತಿರುವುದು ಮಹಾ ಅಪರಾಧ ದುರ್ಯೋಧನ. ಒಬ್ಬ ಮಹಾಪತಿವ್ರತೆಯನ್ನು ಇಷ್ಟು ದಾರುಣವಾಗಿ ಅವಮಾನಿಸುವುದು ಮಹಾಪಾಪ. ಇನ್ನಾದರೂ ಇದನ್ನೆಲ್ಲ ನಿಲ್ಲಿಸು ಎಂದಳು ದ್ರೌಪದಿ. ಆಗ ದುರ್ಯೋಧನ, ನೀನು ಪತಿವ್ರತೆಯ?
ಕ್ಷತ್ರಿಯ ನಿಯಮದ ಪ್ರಕಾರ ಒಬ್ಬ ಕ್ಷತ್ರಿಯನಿಗೆ ಮಕ್ಕಳು ಜನಿಸುವುದಿಲ್ಲವೆಂದಾದರೆ ತನ್ನ ಪತ್ನಿಯ ಅನುಮತಿ ಮೇರೆಗೆ ಮೂವರು ಗಂಡಸರೊಡನೆ ಮಕ್ಕಳನ್ನು ಹೆರಬಹುದು. ಆದ್ದರಿಂದಲೇ ಕುಂತಿದೇವಿ 5 ವರವಿದ್ದರೂ ಮೂವರಿಗೆ ಮಾತ್ರವೇ ಜನ್ಮ ನೀಡಿದಳು. ಆದರೆ ನೀನು ಐವರು ಗಂಡಸರೊಡನೆ ಸಂಸಾರ ಮಾಡುತ್ತಿದ್ದೀಯ. ಹಾಗಿದ್ದರೆ ನೀನು ಹೇಗೆ ಪತಿವ್ರತೆಯಾಗುತ್ತೀಯ ಎಂದನು. ಅದರಲ್ಲೂ ಈಗ ಕೌರವರು ನಿನಗೆ ಗಂಡಂದಿರು ಇದ್ದಂತೆ, ಬಾ, ಬಂದು ನನ್ನ ತೊಡೆಯ ಮೇಲೆ ಕುಳಿತುಕೋ ಎಂದು ತೊಡೆಯನ್ನು ತಟ್ಟುತ್ತಾ ಹೀಯಾಳಿಸಿ ಗಹಗಹಿಸಿ ನಗುತ್ತಾನೆ ದ್ರೌಪದಿಯನ್ನು ಕರೆದ ದುರ್ಯೋಧನ. ಆ ಮಾತನ್ನು ಕೇಳಿದ ಭೀಮ ಅವನ ರಕ್ತ ಕುದಿಯಲಾರಂಭಿಸುತ್ತೆ. ಒಡನೆಯೇ ಎದ್ದು ನಿಂತು, ದುರ್ಯೋಧನ, ಎಷ್ಟು ಸೊಕ್ಕು ನಿನಗೆ! ನಮ್ಮ ಮಡದಿಯನ್ನು ವೇಶ್ಯೆ ಎಂದು ಕರೆದ ನಿನ್ನ ತೊಡೆಯ ಮೇಲೆ ಕುಳಿತುಕೊಳ್ಳುವಂತೆ ಹೇಳುತ್ತಿದ್ದೀಯಾ? ಇಷ್ಟು ಅವಮಾನಿಸುತ್ತೀಯಾ? ಈಗ ಹೇಳುತ್ತಿರುವೆ ಕೇಳು, ಯಾವ ತೊಡೆ ತಟ್ಟಿ ನನ್ನ ಹೆಂಡತಿಯನ್ನು ಅವಮಾನಿಸಿದೆಯೋ ಅದೇ ತೊಡೆಯನ್ನು ಸೀಳಿ ನಿನ್ನ ರಕ್ತವನ್ನು ಕುಡಿಯುತ್ತೇನೆ. ಈ ತುಂಬಿದ ಸಭೆಯಲ್ಲಿ ನಾನು ಪ್ರತಿಜ್ಞೆಯನ್ನು ಮಾಡುತ್ತಿರುವೆ ಅಂತ ಭೀಮ ಹೇಳ್ತಾನೆ. ಆಗ ದುರ್ಯೋಧನ, ಭೀಮ, ಯುದ್ಧಗಳ ಬಗ್ಗೆ ನಾವು ನಂತರ ಚರ್ಚಿಸೋಣ. ನೀನು ದಯವಿಟ್ಟು ಮಾತನಾಡದೆ ಕುಳಿತುಕೋ. ನಾವೀಗ ಬೇರೆ ಕೆಲಸದಲ್ಲಿದ್ದೇವೆ. ನಮ್ಮ ಸಂತೋಷಕ್ಕೆ ನೀನು ಅಡ್ಡಿ ಮಾಡಬೇಡ ಎಂದು ಹೇಳಿ, ದುಶ್ಯಾಸನ, ನೀನು ಆ ದ್ರೌಪದಿಯ ಸೀರೆ ಎಳೆದು ಪಾಂಡವರು ಮತ್ತು ದ್ರೌಪದಿಯ ಸೊಕ್ಕನ್ನು ಇಳಿಸು ಎಂದ. ದುಶ್ಯಾಸನ ದ್ರೌಪದಿಯೆಡೆಗೆ ಕ್ರೂರವಾಗಿ ನೋಡುತ್ತಾ ಹುಲಿ ಜಿಂಕೆಯನ್ನು ಬೇಟೆಯಾಡಲು ಹೋದಂತೆ ಹೋಗುತ್ತಿರುತ್ತಾನೆ. ಅದನ್ನು ಕಂಡು ದ್ರೌಪದಿ ಗಾಬರಿಯಿಂದ ನಡುಗುತ್ತಿರುತ್ತಾಳೆ. ತನ್ನ ಮಾನವನ್ನು ಇಂದು ಯಾರು ರಕ್ಷಿಸುತ್ತಾರೆ ಎಂದು ಭಯಪಡುತ್ತಿರುವಾಗ ಅವಳ ಮನಸ್ಸಿಗೆ ಬಂದಿದ್ದು ಒಂದೇ ಒಂದು ಹೆಸರು, ಅದೇ ಶ್ರೀಕೃಷ್ಣ. ಕೃಷ್ಣ ಪರಮಾತ್ಮನನ್ನು ನೆನೆದೊಡೆ ಅವಳಿಗೆ ಸ್ವಲ್ಪ ಸಮಾಧಾನ ಸಿಗುತ್ತೆ. ಅಲ್ಲಿ ದ್ರೌಪದಿಯ ವಸ್ತ್ರಾಪಹರಣ ಶುರುವಾಗುತ್ತೆ. ದುಶ್ಯಾಸನ ಒಂದೇ ಸಮನೆ ಸೀರೆಯನ್ನು ಎಳಿತಾ ಇರ್ತಾನೆ. ಆದರೆ ಒಂದು ನೂಲಿನಷ್ಟು ಕೂಡ ಸೀರೆ ಕಡಿಮೆ ಆಗೋದಿಲ್ಲ. 1000ದಷ್ಟು ಸೀರೆಯನ್ನು ಎಳೆದು ಕೆಳಗಡೆ ಹಾಕಿರ್ತಾನೆ. ಶ್ರೀಕೃಷ್ಣ ಅವಳನ್ನು ಕಾಪಾಡ್ತಾ ಇರ್ತಾನೆ, ವಸ್ತ್ರವನ್ನು ನೀಡ್ತಾ ಇರ್ತಾನೆ. ಆಗ ಅರ್ಜುನ ಎದ್ದು ನಿಂತು, ನಾನು ಕೌರವರಲ್ಲಿ ಯಾರನ್ನು ಜೀವಸಹಿತ ಉಳಿಸುವುದಿಲ್ಲ ಎಂದು ಪ್ರಮಾಣ ಮಾಡ್ತಾನೆ. ಪಾಂಡವರ ಆಕ್ರೋಶವನ್ನು ನೋಡಿದ ವಿದುರ ಇದೇ ಕೌರವರ ವಿನಾಶ ಎಂದು ಭಾವಿಸಿ ಒಡನೆಯೇ ಧೃತರಾಷ್ಟ್ರನ ಬಳಿಗೆ ಹೋಗಿ, ಧೃತರಾಷ್ಟ್ರ, ನೀನು ಈ ಘೋರವನ್ನು ನಿಲ್ಲಿಸದೆ ಹೋದರೆ ಪಾಂಡವರು ಕೌರವರ ವಂಶವನ್ನೇ ಸಂಪೂರ್ಣ ನಾಶ ಮಾಡ್ತಾರೆ. ದಯವಿಟ್ಟು ನೀನು ದುರ್ಯೋಧನನ ತಡೆ, ಅವನು ಕೇವಲ ನಿನ್ನ ಮಾತನ್ನು ಮಾತ್ರ ಕೇಳುತ್ತಾನೆ ಎಂದು ಹೇಳಿದ.
ಆಗ ಧೃತರಾಷ್ಟ್ರ, ದುರ್ಯೋಧನ ಸಾಕು, ಇನ್ನು ನಿಲ್ಲಿಸು ಎಂದೊಡನೆ ಎಲ್ಲರೂ ಗಂಭೀರವಾಗಿ ಕುಳಿತುಕೊಂಡರು. ಅಮ್ಮ ದ್ರೌಪದಿ, ನಮ್ಮ ಕುಮಾರರು ಮಾಡಿದ ತಪ್ಪಿಗೆ ನಾನು ನಿನ್ನ ಬಳಿ ಕ್ಷಮೆಯಾಚಿಸುತ್ತಿರುವೆ. ದಯವಿಟ್ಟು ನಮ್ಮನ್ನು ಕ್ಷಮಿಸು. ನಮ್ಮವರು ಮಾಡಿದ ತಪ್ಪಿಗಾಗಿ ನಾನು ನಿನಗೆ 3 ವರಗಳನ್ನು ನೀಡುತ್ತಿರುವೆ. ಏನು ಬೇಕೋ ಕೇಳು, ನೀನು ಏನನ್ನು ಕೇಳಿದರೂ ನೀಡುವೆ ಎಂದು ಧೃತರಾಷ್ಟ್ರ ದ್ರೌಪದಿಗೆ ಹೇಳ್ತಾನೆ. ಆಗ ದ್ರೌಪದಿ ಮೊದಲನೆಯದಾಗಿ ಪಾಂಡವರನ್ನು ದಾಸತ್ವದಿಂದ ವಿಮುಕ್ತಿಗೊಳಿಸಬೇಕು ಅಂತ ಕೇಳ್ತಾಳೆ. ಎರಡನೆಯದಾಗಿ ಅವರ ಅಸ್ತ್ರಗಳನ್ನು ಅವರಿಗೆ ಹಿಂತಿರುಗಿಸಬೇಕು ಅಂತ ಹೇಳ್ತಾಳೆ. ನೀನು ಕೇಳಿದ 2 ವರಗಳನ್ನು ನಿನಗೆ ನೀಡುತ್ತಿರುವೆ, ಇನ್ನು ನಿನ್ನ ಕೊನೆಯ ಕೋರಿಕೆಯನ್ನು ಕೇಳು ಅಂತ ಧೃತರಾಷ್ಟ್ರ ಹೇಳ್ತಾನೆ. ಆಗ ದ್ರೌಪದಿ, ನನಗೆ ಕೇವಲ 2 ವರಗಳು ಸಾಕು ಎಂದಳು. ಏಕೆಂದರೆ ಅವಳಿಗೆ ಗೊತ್ತು, ತನ್ನ ಗಂಡಂದಿರ ಕೈಯಲ್ಲಿ ಅಸ್ತ್ರಗಳಿದ್ದರೆ ಅವರು ಪ್ರಪಂಚದಲ್ಲಿರುವ ಎಲ್ಲವನ್ನೂ ಜಯಿಸಬಲ್ಲವರು ಎಂದು. ಅದಕ್ಕಾಗಿಯೇ 2 ವರಗಳು ಮಾತ್ರ ಸಾಕು ಅಂತ ದ್ರೌಪದಿ ಹೇಳ್ತಾಳೆ. ಆಗ ಧೃತರಾಷ್ಟ್ರ, ಅಮ್ಮ ದ್ರೌಪದಿ, ಈ 2 ವರಗಳ ಜೊತೆ ಇಂದು ನೀವು ಕವಡೆ ಆಟದಲ್ಲಿ ಸೋತಿರುವ ಎಲ್ಲವನ್ನು ನಿಮಗೆ ಹಿಂತಿರುಗಿಸುತ್ತಿದ್ದೇನೆ. ನೀವು ಸಂತೋಷವಾಗಿ ನಿಮ್ಮ ಸಂಸ್ಥಾನಕ್ಕೆ ಹಿಂತಿರುಗಿ ಅಂತ ಹೇಳ್ತಾನೆ. ಆ ಮಾತನ್ನು ಕೇಳಿದ ದುರ್ಯೋಧನ ತುಂಬ ಕೋಪದಿಂದ ಎದ್ದು ಸಭೆಯಿಂದ ಹೊರಟು ಹೋಗ್ತಾನೆ. ಪಾಂಡವರು ಅವಮಾನದಿಂದ ಇಂದ್ರಪ್ರಸ್ಥಕ್ಕೆ ಮರಳ್ತಾರೆ. ಆದರೆ ನಡೆದ ಅವಮಾನ ಮಾತ್ರ ಮರೆಯಲು ಅವರಿಂದ ಸಾಧ್ಯವಾಗೋದಿಲ್ಲ. ಇನ್ನು ಹಸ್ತಿನಾಪುರದಲ್ಲಿ ಶಕುನಿ ಮತ್ತೊಂದು ಹೊಸ ಕುತಂತ್ರವನ್ನು ಹೂಡ್ತಾನೆ. ಶಕುನಿ ಧೃತರಾಷ್ಟ್ರನ ಬಳಿ ಬಂದು, ಬಾವ, ನಿನ್ನ ಮಗನ ಆಕ್ರೋಶವನ್ನು ತಡೆಯಲು ನನ್ನಿಂದ ಸಾಧ್ಯ ಆಗ್ತಾ ಇಲ್ಲ. ದುರ್ಯೋಧನ ತುಂಬ ಕೋಪಗೊಂಡಿದ್ದಾನೆ. ನಾವು ಇಷ್ಟೆಲ್ಲ ಮಾಡಿದರೂ ಪಾಂಡವರು ನಮ್ಮ ಕೈತಪ್ಪುತ್ತಿದ್ದಾರೆ. ನಾನು ಆತ್ಮಹತ್ಯೆ ಮಾಡಿಕೊಂಡು ಸಾಯುತ್ತೇನೆ ಎನ್ನುತ್ತಿದ್ದಾನೆ. ಅವನ ಎಷ್ಟೋ ವರ್ಷಗಳ ಕನಸು ನೆರವೇರುವ ಸಮಯದಲ್ಲಿ ನೀವು ಎಲ್ಲ ಹಾಳು ಮಾಡಿದಿರಿ, ಏಕೆ ಹೀಗೆ ಮಾಡಿದಿರಿ ಎಂದು ಶಕುನಿ ಕೇಳ್ತಾನೆ. ಆಗ ಹೇಳ್ತಾನೆ ಧೃತರಾಷ್ಟ್ರ, ಶಕುನಿ, ನಾನು ಹಾಗೆ ಮಾಡದೇ ಇದ್ದಿದ್ದರೆ ಪಾಂಡವರ ಆಕ್ರೋಶಕ್ಕೆ ನಮ್ಮ ಹಸ್ತಿನಾಪುರ ಸುಟ್ಟು ಬೂದಿಯಾಗ್ತಾ ಇತ್ತು. ಹಾಗಾಗಬಾರದು ಎಂದು ನಾನು ಹೀಗೆ ಮಾಡಿದೆ. ಆಟ ಕೇವಲ ಆಟದಂತೆಯೇ ಇರಬೇಕು. ಆದರೆ ನಿನ್ನೆ ಇವರ ವರ್ತನೆ ರಾಕ್ಷಸರಂತೆ ಇತ್ತು. ಏನೇ ಮಾಡಿದರೂ ತಣ್ಣಗಿನ ಬಟ್ಟೆಯಲ್ಲಿ ಕತ್ತು ಕುಯ್ದಂತೆ ಇರಬೇಕೇ ವಿನಃ ಪೈಶಾಚಿಕತ್ವತೆ ಅಲ್ಲ. ನನಗೆ ನನ್ನ ಮಗ ಗೆಲ್ಲಬೇಕು ಎಂಬ ಬಯಕೆ ಇರುವುದಿಲ್ಲವೇ ಶಕುನಿ ಎಂದು ಧೃತರಾಷ್ಟ್ರ ಹೇಳ್ತಾನೆ. ಆಗ ಶಕುನಿಯು, ಹಾಗಾದರೆ ಭಾವ, ನನ್ನ ಬಳಿ ಕೊನೆಯದಾಗಿ ಇನ್ನೊಂದು ಅಸ್ತ್ರವಿದೆ. ಪಾಂಡವರನ್ನು ಈ ಬಾರಿ ಕೊನೆಯದಾಗಿ ಒಂದು ಆಟಕ್ಕೆ ನೀನು ಆಹ್ವಾನಿಸು. ಆದರೆ ಈ ಬಾರಿ ಆಟ ನ್ಯಾಯವಾಗಿಯೇ ಇರುತ್ತದೆ. ಯಾರು ಈ ಆಟದಲ್ಲಿ ಸೋಲುತ್ತಾರೋ ಅವರು 12 ವರ್ಷಗಳ ಕಾಲ ಅರಣ್ಯವಾಸ ಹಾಗೂ 1 ವರ್ಷದ ಕಾಲ ಅಜ್ಞಾತವಾಸವನ್ನು ಮಾಡಬೇಕು ಎಂದು ಹೇಳ್ತಾನೆ. ಈ ಷರತ್ತು ಚೆನ್ನಾಗಿದೆ ಎಂದು ಧೃತರಾಷ್ಟ್ರ ನಂಬಿ ಮತ್ತೆ ಒಂದು ಲೇಖನಿಯನ್ನು ಪಾಂಡವರಿಗೆ ಕಳಿಸ್ತಾನೆ. ಆ ಪತ್ರದಲ್ಲಿ ಏನಿರುತ್ತೆಂದರೆ, ನಿನ್ನೆಯ ಆಟ ಹಾದಿ ತಪ್ಪಿತೆಂದು ನನಗೆ ತಿಳಿದಿದೆ, ಆದ್ದರಿಂದಲೇ ಈ ಆಟವನ್ನು ಅರ್ಧದಲ್ಲೇ ರದ್ದುಗೊಳಿಸಲಾಗಿದೆ. ಈಗ ಕೊನೆಯದಾಗಿ ಒಂದೇ ಒಂದು ಆಟಕ್ಕೆ ನೀವು ಬರಬೇಕು. ನಾನು ಮತ್ತೆ ಈ ಆಟಕ್ಕೆ ಆಹ್ವಾನಿಸುತ್ತಿರುವೆ ಎಂದರೆ, ಪಾಂಡವರು ಒಂದು ಹೆಣ್ಣಿನ ಭಿಕ್ಷೆಯಿಂದ ಬದುಕುತ್ತಿದ್ದಾರೆ ಎಂದು ನಾಳೆ ಈ ಸಮಾಜ ಬೆರಳು ಮಾಡಬಾರದು. ಏಕೆಂದರೆ ನಿನ್ನೆ ನಿಮ್ಮೆಲ್ಲರನ್ನ ದ್ರೌಪದಿಯೇ ಕಾಪಾಡಿದಳು. ಆಟದ ನಿಯಮ ಒಂದೇ ಒಂದು, ಸೋತವರು 12 ವರ್ಷಗಳ ಕಾಲ ಅರಣ್ಯವಾಸ ಹಾಗೂ 1 ವರ್ಷಗಳ ಕಾಲ ಅಜ್ಞಾತವಾಸವನ್ನು ಮಾಡಬೇಕು ಅಂದು ಈ ಪತ್ರದಲ್ಲಿ ಬರೆಯಲಾಗಿತ್ತು. ಪಾಂಡವರಿಗೆ ಹೋಗಲು ಮನಸ್ಸಿಲ್ಲದಿದ್ದರೂ ಕೂಡ ಹೆಣ್ಣಿನ ಭಿಕ್ಷೆಯಲ್ಲಿ ಬದುಕಲು ಇಷ್ಟವಿಲ್ಲದೆ ಹೊರಡಲೇಬೇಕಾಗಿ ತೀರ್ಮಾನನ ಮಾಡ್ತಾರೆ. ಹಸ್ತಿನಾಪುರಕ್ಕೆ ದ್ರೌಪದಿಯೊಡನೆ ಹೊರಡ್ತಾರೆ. ಆಟ ಕೂಡ ಶುರುವಾಗುತ್ತೆ. ಶಕುನಿ ತನ್ನ ಎಂದಿನಂತೆ ಕವಡೆಯನ್ನು ಮೋಡಿ ಮಾಡಿ ಹಾಕ್ತಾನೆ. ಮತ್ತೆ ಪಾಂಡವರು ಈ ಆಟದಲ್ಲಿ ಕೂಡ ಸೋಲ್ತಾರೆ. ಕೌರವರ ಸಂತೋಷಕ್ಕೆ ಪಾರವೇ ಇರೋದಿಲ್ಲ. ಇಂದ್ರಪ್ರಸ್ಥ ಇನ್ನು 13 ವರ್ಷಗಳ ಕಾಲ ಕೌರವರ ಸ್ವಂತವಾಗತ್ತೆ. ಪಾಂಡವರು ಅವರ ಒಡವೆಗಳನ್ನು ಹಾಗೂ ಮೇಲ್ವಸ್ತ್ರಗಳನ್ನು ತೆಗೆದು ಆ ಸಭೆಯ ಮಧ್ಯದಲ್ಲಿ ಇಟ್ಟು ಅಲ್ಲಿಂದಲೇ ಅರಣ್ಯವಾಸಕ್ಕೆ ಹೊರಡ್ತಾರೆ. ಈ ಸಮಯದಲ್ಲಿ ಇಂದ್ರಪ್ರಸ್ಥದಲ್ಲಿರುವಂತಹ ಪ್ರಜೆಗಳು ನಾವು ಕೂಡ ನಿಮ್ಮೊಂದಿಗೆ ಬರುತ್ತೇವೆ ಎಂದು ಹೊರಡ್ತಾರೆ. ಆದರೆ ಪಾಂಡವರು ಅವರನ್ನೆಲ್ಲ ಸಮಾಧಾನಿಸಿ ನೀವು ಇಲ್ಲಿಯೇ ಇರಬೇಕು ಎಂದು ಹೇಳಿ ಅಲ್ಲಿಂದ ಅರಣ್ಯವಾಸಕ್ಕೆ ಹೊರಡ್ತಾರೆ. ಇಲ್ಲಿ ನಾವು ನೆನಪಿಡಬೇಕಾದಂತಹ ವಿಷಯ ಏನೆಂದರೆ, ನಾವು ಮೊದಲ ಬಾರಿ ಮೋಸ ಹೋದರೆ ಅದು ಮೋಸ ಮಾಡಿದವನ ತಪ್ಪಾಗಿರುತ್ತೆ. ಆದರೆ ಪದೇ ಪದೇ ಅದೇ ವಿಷಯಕ್ಕೆ ನಾವು ಮೋಸ ಹೋಗ್ತಾ ಇದ್ದೀವಿ ಅಂದರೆ ಅದು ಮೋಸ ಹೋಗುವವನ ತಪ್ಪಾಗಿರುತ್ತೆ. ಪಾಂಡವರು ಮಾಡಿದ್ದು ಕೂಡ ಇದೆ. ಪಾಂಡವರು ಈಗ ಅರಣ್ಯವಾಸಕ್ಕೆ ಹೊರಟಿದ್ದಾರೆ. ಮುಂದಿನ ಕತೆ ಏನಾಯಿತು ಅಂತ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ತೀನಿ. ಈ ಕತೆ ಹೇಗಿತ್ತು ಅಂತ ಮರೀದೆ ನನ್ನ ಜೊತೆ ಕಮೆಂಟಲ್ಲಿ ಶೇರ್ ಮಾಡಿ. ಮತ್ತೊಂದು ಹೊಸ ಕಥೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.